ಪಾಪು ಯಾವ ಸ್ಕೂಲಿಗೆ ಡಾನ್ಸ್ ಮಾಡ್ತಾ ಹಾಗೆ ನೋಡೋದಕ್ಕೂ ಇಷ್ಟ ಈ ಡಾನ್ಸು.
I would like to thank their
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ ಸಂಜೆ ಸುಮಾರು ಆರು ಮುಕ್ಕಾಲು. ಇವಾಗ ನಾನು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವಾಗ ಪಾಪು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ನಡೀತಾ ಇದೆ, ಹಾಗಾಗಿ ರೆಡಿಯಾಗಿ ಇನ್ನೇನು ಇವಾಗ ಹೊರಡ್ಬೇಕು ನಾನು. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡು ಹೋಗುವ ಅಂತ ಅಂದ್ಕೊಂಡೆ. ಮೀಶೋದು ತುಂಬಾ ಜನ ಕಳೆದ ವ್ಲಾಗ್ಗೆ ನನಗೆ ಮೆಸೇಜ್ ಹಾಕಿದ್ರು, ಮೀಶೋ ವಿಡಿಯೋ ಸ್ವಲ್ಪ ಕಡಿಮೆ ಮಾಡಿ ಅಂತ. ನಾನೊಬ್ಳು ಕ್ರಿಯೇಟರ್ ಆಗಿದ್ರಿಂದ ನನಗೆ ಕೆಲವೊಂದು ಆಪ್ಷನ್ಗಳಿರ್ತದೆ, ಕೆಲವೊಂದು ಆಪರ್ಚುನಿಟಿನ ನಾನು ಕೂಡ ಮಿಸ್ ಮಾಡ್ಕೊಳ್ಬಾರ್ದು ಅನ್ನೋಕ್ಕೋಸ್ಕರ ಸ್ನೇಹಿತರೆ ಮೀಶೋ ಪ್ರಾಡಕ್ಟ್ಗಳನ್ನ ನಾನು ರಿವ್ಯೂ ಮಾಡುವಂಥದ್ದು. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನನ್ಗೇನು ಇದರಲ್ಲಿ ತುಂಬಾ ಪ್ರಾಫಿಟ್ ಇದೆ, ತುಂಬಾ ಪ್ರಾಫಿಟ್ ಸಿಗ್ತದೆ ಆ ಥರ ಏನಿಲ್ಲ. ಸಿಗೋದು ಅಲ್ಪ ಸ್ವಲ್ಪನೇ, ಅಲ್ಪ ಸ್ವಲ್ಪ ಆದ್ರೂ ಕೂಡ ಪರವಾಗಿಲ್ಲ. ಏನಂತಂದ್ರೆ ಮೀಶೋನಲ್ಲಿ ಬಟ್ಟೆ ಖರೀದಿ ಮಾಡಿದಾಗ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದಲ್ಲಿ ರಿಟರ್ನ್ ಕೊಡುವಂತಹ ಆಪ್ಷನ್ ಕೂಡ ಸಿಗ್ತದೆ. ಇವಿಷ್ಟನ್ನ ಹೇಳ್ಬೇಕಿತ್ತು, ಮತ್ತೆ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ಇವಿಷ್ಟನ್ನ ಹೇಳ್ಬೇಕಿತ್ತು. ಇನ್ ಮುಂದೆ ಡಿಸೈಡ್ ಮಾಡಿದ್ದೀನಿ, ಮೀಶೋ ಬಟ್ಟೆಗಳನ್ನ ಯೂಟ್ಯೂಬ್ ಅಲ್ಲಿ ಜಾಸ್ತಿ ತೋರ್ಸೋದ್ ಬೇಡ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಬಿಡೋಣ. ಬೇಕಂತಂದ್ರೆ ಅಲ್ಲಿ ಹೋಗಿ ಅಂದ್ರೆ ಖರೀದಿ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಫಾಲೋವರೇ ಬೇರೆ ಇರ್ತಾರೆ, ಯೂಟ್ಯೂಬ್ ನೋಡೋರೆ ಅಂದ್ರೆ ಎರಡೂ ಕಡೆ ನೋಡ್ತಾರೆ. ಕೆಲವರು ಕಡಿಮೆ ಇನ್ಸ್ಟಾಗ್ರಾಮ್ ಅನ್ನ ಅಂದ್ರೆ ನೋಡುವಂತವ್ರು, ನೋಡೋರು ಯೂಟ್ಯೂಬ್ ನೋಡೋದಿಲ್ಲ, ಈ ತರ ಎಲ್ಲ ಇರ್ತದೆ ಸ್ನೇಹಿತರೆ. ಇನ್ ಮುಂದೆ ನಾನು ಮೊದ್ಲಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಚೆನ್ನಾಗಿದೆ ಅಂತ ಅಂದಲ್ಲಿ ಯೂಟ್ಯೂಬ್ ಅಲ್ಲಿ ಬೇಕಂತಂದ್ರೆ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ಇಲ್ಲ ಸ್ನೇಹಿತರೆ. ಎಲ್ಲರೂ ಕೂಡ ಇವಾಗ ಬಿಸ್ನೆಸ್ ಫೀಲ್ಡಿಗೆ ಇಳ್ದಿದ್ದಾರೆ, ಎಲ್ಲರೂ ಕೂಡ ಅಂದ್ರೆ ಅವ್ರ ಬದುಕನ್ನ ಅವ್ರು ಕಟ್ಕೊಳ್ಬೇಕು ಅಂತ ಆಸೆ ಇರ್ತದಲ್ವಾ. ನನಗೊಂದು ಚಿಕ್ಕ ಆಪರ್ಚುನಿಟಿ ಸಿಕ್ಕಿದೆ, ಅದನ್ನ ನಾನು ಬಳಸ್ಕೊಳ್ಬೇಕು ಅನ್ನೋದು ನನ್ನ ಆಸೆ, ಬಿಟ್ರೆ ಇನ್ನೇನು ಕೂಡ ಇಲ್ಲ. ಆ ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಇವಾಗ ನಾನು ಪಾಪು ಸ್ಕೂಲ್ ಹತ್ರ ಹೋಗ್ಬೇಕು, ಬೇಗ ಬಾ ಚಿಕ್ಕಮ್ಮ ಅಂತ ಹೇಳಿದ್ದಾನೆ. ಹಾಗಾಗಿ ಸಾಧ್ಯವಾದಷ್ಟು ವಿಡಿಯೋ ಮಾಡ್ತೀನಿ. ಜಾಸ್ತಿ ವಿಡಿಯೋ ಮಾಡಿದ್ರು ಕೂಡ ಹಾಕೋದಕ್ಕಾಗೋದಿಲ್ಲ. ರೀಸನ್ ಏನಂತಂದ್ರೆ ಯಾವುದೇ ಸಾಂಗ್ಗಳನ್ನ ನಾವು ಹಾಕೋ ಹಾಗಿರೋದಿಲ್ಲ, ಕಾಪಿರೈಟ್ ಬರ್ತದೆ. ಹಂಗಾಗಿ
ನಾವು ಹೊರಡುವಷ್ಟರಲ್ಲಿ ಆರು ಮುಕ್ಕಾಲ್ ಆಗ್ಬಿಟ್ಟಿತ್ತು. ನ್ಯೂ ಇಂಗ್ಲಿಷ್ ಸ್ಕೂಲ್ ಹತ್ರ ಪಾಪು ಯಾವ ಸ್ಕೂಲಿಗೆ ಹೋಗ್ತಾನೆ ಅಂತ ಮುಂಚೆ ಎಲ್ಲ ತುಂಬಾ ಜನ ಕೇಳ್ತಾ ಇದ್ರಿ. ಶರಾವತಿ ಸರ್ಕಲ್ ಹತ್ರ, ಇಲ್ಲಿ ಶರಾವತಿ ಸರ್ಕಲ್ ಹತ್ರ ಇರುವಂತ ಸ್ಕೂಲಲ್ಲಿ ಇವತ್ತು ಆನ್ಯುವಲ್ ಡೇ ನಡೀತಾ ಇರುವಂತದ್ದು. ನಾವು ಹೋಗುವಷ್ಟರಲ್ಲಿ ಭಾಷಣ ಎಲ್ಲ ಮಾಡ್ತಾ ಇದ್ರು, ಮುಗ್ದಿತ್ತು. ಆ ಭರತನಾಟ್ಯ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಓಪನಿಂಗ್ ಮೊದ್ಲಿಗೆ ಭರತನಾಟ್ಯ, ನಂತರ ಎಲ್ ಕೆ ಜಿ ಮಕ್ಕಳು, ಯು ಕೆ ಜಿ ಮಕ್ಕಳೆಲ್ಲ ಡಾನ್ಸ್ ಮಾಡ್ತಾ ಇದ್ರು. ಪುಟ್ ಪುಟಾಣಿ ಮಕ್ಕಳು ಅಂದ್ರೆ ಹಾಡ್ ಹಾಕಿದಿದ್ರೆ ನಿಮ್ಗೂ ನೋಡೋದಕ್ ತುಂಬಾ ಚಂದ ಅನ್ಸ್ತಾ ಇತ್ತು, ಕಾಪಿರೈಟ್ ಬರ್ತದೆ.
Thank you to all the Bam Bam Boles, and I would like to thank their teachers.
ನಾನಿಲ್ಲಿ ಕೆಲವೊಂದು ಕಡೆ ಕಾಪಿರೈಟ್ ಫ್ರೀ ಮ್ಯೂಸಿಕ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ, ಅಂದ್ರೆ ನಿಮ್ಗೆ ನೋಡೋದಕ್ ಚಂದ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಮೂರ್ ದಿನ ಇರ್ತದೆ ಸ್ಕೂಲಲ್ಲಿ ಆನ್ಯುವಲ್ ಡೇ. ಎಲ್ ಕೆ ಜಿಯಿಂದ ಫಿಫ್ತ್ ವರೆಗೂ ಒಂದಿನ, ಫಿಫ್ತ್ ಇಂದ ಟೆಂತ್ ವರೆಗೂ ಒಂದಿನ, ಒಂದಿನ ಬಂದು ಕನ್ನಡ ಮೀಡಿಯಂ ಅವ್ರದ್ದು, ಈ ತರ ಎಲ್ಲ ಇರ್ತದೆ ಇಲ್ಲಿ. ಇಲ್ಲಿ ಅಂದ್ರೆ ಪಾಪು ಕ್ಲಾಸ್ಮೇಟ್ ಮಕ್ಳಿಗೆ ಡಾನ್ಸ್ ಪ್ರಾಕ್ಟೀಸ್ ಅನ್ನ ಹೇಳ್ಕೊಡ್ತಾ ಇದ್ರು. ಯಕ್ಷಗಾನ ಇತ್ತು, ಹಂಗೇನೆ ತುಂಬಾ ರಶ್ ಇದ್ರು ಇವತ್ತು. ಅಂದ್ರೆ ಚಿಕ್ಕ ಮಕ್ಕಳ ಡಾನ್ಸ್ ಅಲ್ವಾ, ಎಲ್ಲ ಪೇರೆಂಟ್ಸ್ ಎಲ್ಲ ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರೆ, ಹಾಗೆ ನೋಡೋದಕ್ಕಂತ ತುಂಬಾ ಜನ ಬಂದಿರ್ತಾರೆ. ತುಂಬಾ ರಶ್ ಇದ್ರು ಇವತ್ತು. ಪಾಪು ನಂಗೆ ಕರ್ಕೊಂಡ್ ಹೋಗ್ಬಿಟ್ಟು, ಅಂದ್ರೆ ಅಲ್ಲಿ ಒಂದ್ ಚೇರ್ ಇತ್ತು, ಕೂರ್ಸಿದ್ದ ಅವ್ರ ಮಮ್ಮಿ ಪಕ್ಕ. ಇದ್ ಬಂದು ಆಯುಷನ್ ಡಾನ್ಸ್ ಆಯ್ತಾ, ಆಯುಷನ್ ಕ್ಲಾಸ್ಮೇಟ್ ಮಕ್ಕಳದ್ದು. ಬಾಯ್ಸ್ ಒಂದ್ ಸಾರಿ, ಗರ್ಲ್ಸ್ ಒಂದ್ ಸಾರಿ ಈ ತರ ಇತ್ತು. ಅಂದ್ರೆ ಡಿವೈಡ್ ಮಾಡಿದ್ರು, ಬಾಯ್ಸಿಗೆ ಒಂದ್ ಸಾಂಗಿಗೆ ಕೊಟ್ಟಿದ್ರು, ಗರ್ಲ್ಸಿಗೆ ಒಂದ್ ಸಾಂಗಿಗೆ ಕೊಟ್ಟಿದ್ರು ಈ ತರ. ಪಪ್ಪುಗೆ ಹಿಂದಿ ಡಾನ್ಸ್ ಕೊಟ್ಟಿದ್ರು. ಅವನಿಗೆ ತುಂಬಾ ಅಂದ್ರೆ ಇಷ್ಟ ಈ ಡಾನ್ಸು, ಎಲ್ಲದ್ರಲ್ಲೂ ಅವನಿಗೆ ಒಂಥರ ಇಂಟ್ರೆಸ್ಟು. ಪಾಪುದು ಡಾನ್ಸ್ ಮುಗೀತು, ಜ್ಯೂಸ್ ಕುಡಿತಾ ಇದ್ದ. ಹಂಗೆ ಇನ್ನ ಒಂದ್ ಎರಡ್ ಮೂರ್ ಡಾನ್ಸ್ ಅನ್ನ ನೋಡ್ಕೊಂಡು ಅಲ್ಲಿಂದ ನಾವು ಬಂದ್ವಿ. ಇಲ್ಲೇ ಹೊರಗಡೆ ಐಸ್ ಕ್ರೀಮ್ ಗಾಡಿ ಎಲ್ಲ ನಿಂತಿತ್ತು. ಹಂಗೆ ಅಕ್ಕ ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸಿದ್ರು. ಐಸ್ ಕ್ರೀಮ್ ತಿನ್ಕೊಂಡು ಸೀದಾ ಮನೆಗ್ ಬಂದ್ವಿ.
ಒಂಬತ್ತುವರೆ ಇವಾಗ ತಾನೇ ಮನೆಗೆ ಬಂದೆ ಸ್ನೇಹಿತರೆ. ಇನ್ನೂ ಇದೆ, ಇನ್ನೂ ತುಂಬ ಜನರದ್ದು ಡಾನ್ಸ್ ಇತ್ತು. ಬಂದ್ವಿ ನಾವು ಒಂದು ಹತ್ತು ಹತ್ತುವರೆ ಆಗ್ಬೋದಾ ರೀ ಮುಗಿಯೋದಕ್ಕೆ. ಇವಾಗ ಊಟ ಮಾಡಬೇಕು. ನಮ್ಮ ಮನೆಯವರು ಇಲ್ಲಿ ತುಂಬ ದಿನಗಳ ನಂತರ.
ಎಲ್ಲ ಹೋಗಿದ್ರಿ ಇಷ್ಟು ದಿನ? ಆವಾಗಲೇ ವಿಡಿಯೋ ಮಾಡಿ ಹೋಗೋದಕ್ಕಾಗಲಿಲ್ಲ. ಒಂದಿಷ್ಟು ಪಾರ್ಸಲ್ ಇದೆ ಅಲ್ಲಿ, ಅದೆಲ್ಲ ವಿಡಿಯೋ ಮಾಡಬೇಕು. ಸಿಕ್ಕಾಪಟ್ಟೆ ಕೆಲಸ ಇದೆ ಸ್ನೇಹಿತರೆ. ನೋಡೋಣ, ನಾಳೆನಾದರೂ ಮುಗಿಸ್ಬೇಕು ಅದೆಲ್ಲ ಕೆಲಸನ. ಈ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ.
ಇವತ್ತೊಂದು ಮೀಶೋ ವಿಡಿಯೋ ಮಾಡ್ಲಿಕ್ಕಿತ್ತು. ಈ ಡ್ರೆಸ್ಸಿನ ಲಿಂಕ್ ಅನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಕೊಟ್ಟಿದ್ದೀನಿ, ವಿದ್ಯಾ ಕೆ ವ್ಲಾಗ್ಸ್ ಅಂತ. ಅಲ್ಲಿ ಹೋಗಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದಲ್ಲಿ ಬೈ ಮಾಡಬಹುದು. ಹಾಗೆ ಇವತ್ತು ತುಂಬಾ ವಿಡಿಯೋಸ್ ಮಾಡೋದಿತ್ತು ಕೂಡ. ವಿಡಿಯೋಸ್ ಎಲ್ಲ ಮುಗಿಸಿ ನಾನು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ ಇವತ್ತು. ಪಾಪುದು ಈ ಏನ್ ಹೇಳ್ತಾರೆ ಟೆಂಟ್ ಕ್ಲೀನ್ ಮಾಡ್ಬೇಕಿತ್ತು ನಾನು. ಫುಲ್ ಒರೆಸ್ಬಿಟ್ಟು ಈ ಒಳಗಡೆ ಎಲ್ಲ ಫುಲ್ ಧೂಳು ಕುಂತಿತ್ತು. ಸ್ವಲ್ಪ ದಿನದ ಹಿಂದೆ ಹೊರಗಡೆ ತಗೊಂಡ್ ಹೋಗ್ಬಿಟ್ಟು ಇದನ್ನ ವಾಶ್ ಮಾಡಿದ್ದೆ. ಪದೇ ಪದೇ ಮತ್ತೇನ್ ವಾಶ್ ಮಾಡೋದು, ಇವತ್ತು ಒದ್ದೆ ಬಟ್ಟೆನಲ್ಲಿ ಒರೆಸೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನ ಈ ಟಿವಿ ಸ್ಟ್ಯಾಂಡ್ ಕೆಳಗಡೆ ಎಲ್ಲ ಫುಲ್ ಧೂಳಾಗಿತ್ತು, ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚಿಗೆ ಸಮಯನೇ ಸಿಗೋದಿಲ್ಲ ನನ್ಗೆ. ವಿಜೇತೆ ಕೆಲ್ಸ, ಮನೆ ಕೆಲ್ಸ, ಇನ್ನ ಅಂದ್ರೆ ವಿಜೇತೆ ಕೆಲ್ಸ ಅಂದ್ರೆ ವಿಜೇತೆ ಈ ಸ್ಟಿಚಿಂಗ್ ಎಲ್ಲ ಕೊಡ್ತಾರಲ್ವಾ ಆ ಕೆಲ್ಸ, ಮನೆ ಕೆಲ್ಸ, ಯೂಟ್ಯೂಬ್ ಕೆಲ್ಸ ಅಂತ ಸಮಯನೇ ಸಿಗೋದಿಲ್ಲ ನನ್ಗೆ. ಇವತ್ತು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಕ್ಲೀನಿಂಗ್ ಅನ್ನ ಶುರು ಮಾಡ್ಕೊಂಡಿದ್ದೆ. ಪಾಪುದು ಟೆಂಟ್ ಹೊರಗಡೆ ಇಟ್ಟಿದ್ದೆ. ಹಂಗೇನೆ ಒಂದಿಷ್ಟು ಬೇಡದೆ ಇರೋ ಮಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೆಗ್ದು ಎಲ್ಲ ಫುಲ್ ನೀಟ್ ಮಾಡಿ, ಈ ಕಪಾಟೆಲ್ಲ ನೀಟ್ ಮಾಡಿ ಕಸ ಹೊಡೆದು ನೆಲ ಒರೆಸ್ಕೊಳ್ತಾ ಇದೀನಿ. ಈ ಕಿಟಕಿ ಎಲ್ಲ ಒರೆಸ್ಬಿಟ್ಟು ಕಾಟನ್ನ ಜರುಗ್ಸೋದಕ್ ಹೋಗಿಲ್ಲ, ಮತ್ತೆ ಅಲ್ಲೇನಷ್ಟು ಗಲೀಜಿಲ್ಲ. ಕಾಟ್ ಅಂದ್ರೆ ಸ್ವಲ್ಪ ಒಳಗಡೆ ಹೋಗಿ ಒರೆಸಿದ್ರೆ ಆಯ್ತು ಅಂತ. ಪಾಪು ಗೂಡೆಲ್ಲ ಫುಲ್ ಕ್ಲೀನ್ ಮಾಡ್ದೆ. ಈ ಪಾಪು ಗೂಡಲ್ಲಿ ಒಂದು ಬೆಡ್ಶೀಟ್ ಹಾಕಿರ್ತೀನಿ, ಅದನ್ನು ಕೂಡ ವಾಶ್ ಮಾಡಿದ್ದೆ ನಾನು. ಇವಾಗ ಈ ಟೆಂಟ್ ಅನ್ನ ಒಳಗಡೆ ತಗೊಂಡು ಹೋಗ್ಬಿಟ್ಟು ಮತ್ತೆ ಇಡ್ತಾ ಇದ್ದೀನಿ. ಇದ್ರದ್ದು ಲಿಂಕ್ ಬೇಕಂತಂದ್ರೆ ಕೊಟ್ಟಿರ್ತೀನಿ. ಇದ್ರಲ್ಲಿ ತುಂಬಾ ಕಲರ್ಸ್ ಇದೆ ಆಯ್ತಾ. ಆ, ಪಾಪುಗೆ ಇದನ್ನ ಬರ್ತ್ಡೇಗೆ ನಾನು ಗಿಫ್ಟ್ ಕೊಟ್ಟಿದ್ದಾಗಿತ್ತು. ಅವನಿಗೆ ತುಂಬಾ ಇಷ್ಟ ಈ ತರ ಟೆಂಟ್ ಅಂತೆಲ್ಲ ಅಂದ್ರೆ. ಇವಾಗ ಬೆಡ್ಶೀಟ್ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಫುಲ್ ಹಾಲು ಮತ್ತೆ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸಂಜೆ ನಾನಿಲ್ಲಿ ಊಟಕ್ಕೆ ಆಮ್ಲೆಟ್ ಹಾಕ್ತಾ ಇದ್ದೆ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ತುಂಬಾ ದಿನ ಆಯ್ತು ಆಮ್ಲೆಟ್ ತಿನ್ಬೇಕಂತ ಅನ್ಸ್ತಾ ಇದೆ ಅಂತ. ಹಂಗಾಗಿ ಇವತ್ತು ಊಟಕ್ಕೆ ಆಮ್ಲೆಟ್ ಹಾಕ್ದೆ. ನಂತರ ಹತ್ತು ಮುಕ್ಕಾಲಾಗಿತ್ತು. ನಾನು ಕುತ್ಕೊಂಡು ಬ್ಲೌಸಿಗೆಲ್ಲ ಕೈ ಹೊಲಿಗೆ ಮಾಡ್ತಾ ಇದ್ದೆ. ಬ್ಲೌಸ್ ಎಲ್ಲ ಕೈ ಹೊಲಿಗೆ ಮಾಡಿ ಮುಗಿಸುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗೇ ಹೋಯ್ತು ಇವತ್ತು. ಇನ್ನ ನಾನು ಇವತ್ತಿನ ಚಿಕ್ಕ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.